ಸಿಇಟಿ ಪರೀಕ್ಷೆ ಬರೆಯಲು ಪರೀಕ್ಷಾ ಕೇಂದ್ರಕ್ಕೆ ಆಗಮಿಸಿದ್ದ ವಿದ್ಯಾರ್ಥಿಯ ಜನಿವಾರವನ್ನು ತೆಗೆಸಿ ಅವಮಾನ ಮಾಡಿರುವ ಅಧಿಕಾರಿಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು ಎಂದು ವಿಶ್ವಕರ್ಮ ಮಹಾಸಭಾದ ಕೆ. ಆರ್. ಪೇಟೆ ತಾಲೂಕು ಘಟಕವು ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಿದೆ. ವಿಶ್ವಕರ್ಮ ಮಹಾಸಭಾದ ಕೆ. ಆರ್. ಪೇಟೆ ತಾಲೂಕು ಘಟಕದ ಅಧ್ಯಕ್ಷ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ವಿಶ್ವಕರ್ಮ ಸಮಾಜದ ಬಂಧುಗಳು ಜನಿವಾರ ತೆಗೆಸಿ ವಿದ್ಯಾರ್ಥಿಗೆ ಅಪಮಾನ ಮಾಡಿ ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡಿರುವ ಸಿಇಟಿ ಕೇಂದ್ರದ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದ ಕುಮಾರಸ್ವಾಮಿ, ರಾಜ್ಯದಲ್ಲಿ ವಾಸವಾಗಿರುವ ವಿಶ್ವಕರ್ಮ ಸಮಾಜದ ಬಂಧುಗಳ ಜಾತಿ ಗಣತಿಯ ಸಂಖ್ಯೆಯ ಲೆಕ್ಕವನ್ನು ಕಡಿಮೆ ತೋರಿಸಿ ಅವೈಜ್ಞಾನಿಕವಾಗಿ ಸಮೀಕ್ಷೆ ಮಾಡಿರುವ ವರದಿಯನ್ನು ತಿರಸ್ಕರಿಸಬೇಕು. ಜೀ ಕನ್ನಡ ವಾಹಿನಿಯ ಲಕ್ಷ್ಮೀ ನಿವಾಸ ಧಾರಾವಾಹಿಯಲ್ಲಿ ವಿಶ್ವಕರ್ಮ ಜನಾಂಗದ ಜಾತಿ ನಿಂದನೆ ಮಾಡಿರುವ ನಿರ್ಮಾಪಕರು ಹಾಗೂ ನಿರ್ದೇಶಕರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಧಾರಾವಾಹಿಯ ನಿರ್ಮಾಪಕರು ವಿಶ್ವಕರ್ಮ ಸಮಾಜದ ಬಂಧುಗಳ ಬೇಷರತ್ ಕ್ಷಮೆ ಯಾಚಿಸಬೇಕು ಎಂದು ವಿಶ್ವಕರ್ಮ ಸಮಾಜದ ಮುಖಂಡರಾದ ರವಿ ಮತ್ತು ವಿಜಯ್ ಕುಮಾರ್ ಆಗ್ರಹಿಸಿದರು.
ಈ ದಿನ ನಾವು ತಾಲೂಕು ವಿಶ್ವಕರ್ಮ ಸಮಾಜದ ಬಂಧುಗಳು ನಾವಿಲ್ಲಿ ಒಂದು ಸಭೆ ಸೇರಿ ನಮ್ಮ ಜನಾಂಗಕ್ಕೆ, ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಅಗೌರವವಾಗಿ ಒಂದು ಧಾರಾವಾಹಿನಲ್ಲಿ ಅಗೌರವವಾಗಿ ನಮ್ಮ ಸಮಾಜದ ವೃತ್ತಿಯನ್ನು ಅಗೌರವ ತಂದು ಕೇವಲವಾಗಿ ಮಾತಾಡಿ ಅದಕ್ಕೆ ಅವಮಾನ ಮಾಡಿರೋದನ್ನ ನಾವು ಇಲ್ಲಿ ತಾಲೂಕಿನ ಎಲ್ಲ ವಿಶ್ವಕರ್ಮ ಕುಲಬಾಂಧವರು ಸೇರಿ ಖಂಡಿಸ್ತೀವಿ. ಇವತ್ತು ತಾಲೂಕು ವಿಶ್ವಕರ್ಮ ಸಮಾಜ ಅಂತ ಅಂದರೆ ಪಂಚ ಕಸುಬುಗಳ ಮುಖಾಂತರ ಒಂದು ಸಮಾಜವನ್ನು ಕಟ್ಟೋ ಕೆಲಸವನ್ನು ಮಾಡ್ತಾ ಇರುವಂಥ ಒಂದು ಸಮಾಜ. ಈ ಒಂದು ಸಮಾಜದ ಕೊಡುಗೆ ಎಲ್ಲ ಸಮಾಜಕ್ಕೂ ತುಂಬ ಅಪಾರವಾಗಿದೆ. ಯಾವ ಮಂಗಳಕರ ಯಾವ ಮದುವೆ ಸಮಾರಂಭಕ್ಕೆ ಪವಿತ್ರವಾದ ತಾಲಿಯನ್ನು ಮಾಡಿಕೊಡೋದ್ರಿಂದ ಹಿಡಿದು ಆ ಎಲ್ಲ ಒಂದು ಚಿನ್ನಾಭರಣವನ್ನು ಮಾಡಿಕೊಟ್ಟು ಅದರ ಕೊಡುಗೆಯನ್ನು ಹೆಂಗಸರ ಒಂದು ಸೌಂದರ್ಯ ಹೆಚ್ಚೋದಕ್ಕೆ, ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸೋದಕ್ಕೆ ತುಂಬ ಕೊಡುಗೆಯನ್ನು ನೀಡಿದಂಥ ಒಂದು ಸಮಾಜದ ಬಗ್ಗೆ ಯಾವುದೋ ಒಂದು ಘಟನೆಯನ್ನು ತಗೊಂಡು ಆ ಧಾರಾವಾಹಿನಲ್ಲಿ ಅಷ್ಟೊಂದು ಕೇವಲವಾಗಿ ತೋರಿಸುವಂಥ ಒಂದು ಅವಶ್ಯಕತೆ ಇರಲಿಲ್ಲ. ಧಾರಾವಾಹಿಗಳು ಎಷ್ಟು ಮೌಲ್ಯಯುತವಾಗಿವೆ ಅಂತ ಇವತ್ತು ನಮಗೆಲ್ಲ ಗೊತ್ತಿದೆ. ಧಾರಾವಾಹಿಗಳು ಏನಿವತ್ತು ಅವು ಜನಗಳಿಗೆ ಒಂದು ಸಮಾಜಕ್ಕೆ ಮತ್ತು ಒಂದು ಸಂಸಾರಕ್ಕೆ ಅನುಕೂಲವಾಗುವಂಥದ್ದು ಏನೂ ಮಾಡ್ತಾ ಇಲ್ಲ ಅವರು. ಬರೀ ಯಾರ ಮೇಲೆ ಯಾವ ಯಾವ ರೀತಿ ಒಂದು ಸಂಸಾರದಲ್ಲಿ ಕಲಹಗಳು ಹುಟ್ಟಾಕ್ಬೋದು, ಅತ್ತೆ ಮೇಲೆ ಸೊಸೆ ಯಾವ ರೀತಿ ದ್ವೇಷ ಸೇರಿಸ್ಬೋದು, ಈ ಥರದ್ದು ಮಾಡುವಂಥ ಧಾರಾವಾಹಿಗಳು ಸಮಾಜಕ್ಕೆ ಒಂದು ಒಂದು ಕೊಡುಗೆ, ಒಂದು ಉತ್ತಮವಾದ ಸಂದೇಶವನ್ನು ಕೊಡುವಂಥ ಧಾರಾವಾಹಿಗಳನ್ನ ಮಾಡಬೇಕು. ಯಾವ ಧಾರಾವಾಹಿ ನೋಡಿದ್ರು ಇವತ್ತು ಕಲಹ ಕಲಹ ಕಲಹ, ಅದರಲ್ಲಿ ಸಂದೇಶ ಅವರು ಫೈನಲ್ ಆಗಿ ಸಂದೇಶ ಕೊಡೋದ್ರೊಳಗೆ ಒಂದು ಎಷ್ಟು ವರ್ಷ ಆಗಿರ್ತದೆ ಅದು. ಇಲ್ಲಿ ನಡೆದಂಥ ಘಟನೆಗಳು ಅಲ್ಲಿ ಅಳವಡಿಸ್ಕೊಂಡು ಇವರು ನಡಿಬಾರದ ಘಟನೆಗಳು ಸಮಾಜದಲ್ಲಿ ಸಂಸಾರದಲ್ಲಿ ನಡೆದೇ ಹೋಗಿರ್ತವೆ.
ಒಂದು ಸಿನಿಮಾ ಆದರೆ ಅದು 2-2.5 ಗಂಟೆ ಟೈಮ್ನಲ್ಲಿ ಒಂದು ಒಳ್ಳೆಯದು ಕೆಟ್ಟದ್ದು ನಡೆದು ಕೊನೆಗೆ ಅದು ಪನಿಷ್ಮೆಂಟು ಆಗ್ಬಿಡ್ತದೆ ಸಿನಿಮಾದ ಚಿತ್ರ, ಚಲನಚಿತ್ರ ಆದರೆ. ಆದರೆ ಧಾರಾವಾಹಿಗಳಲ್ಲಿ ಇದಾಗೋದಿಲ್ಲ. ಅವ್ರು ಎರಡು
ಸಾಯಿ ಲಕ್ಷ್ಮಿ ಪ್ರೊಡ್ಯೂಸರ್ ಮಾಡಿರ್ತಕ್ಕಂಥ ಒಂದು ಲಕ್ಷ್ಮೀ ನಿವಾಸ ಧಾರಾವಾಹಿನಲ್ಲಿ ಕಳ್ಳ ಆಚಾರ್ಯ ಅನ್ನೋ ಪದವನ್ನು ಅವರು ಬಳಸಿದ್ದಾರೆ. ಇದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಪ್ರೊಡ್ಯೂಸರ್ಗಳು ಕ್ಷಮೆ ಕೇಳೋದ್ರಲ್ಲಿ ಅರ್ಥ ಇಲ್ಲ. ಈ ಒಂದು ಸಂಭಾಷಣೆನ ಬರೆಯುವಂಥವ್ರು, ಇದನ್ನೆಲ್ಲ ಮಾಡೋರು ನಿರ್ದೇಶಕರುಗಳು. ಈ ನಿರ್ದೇಶಕರು ಈ ಪದಗಳನ್ನ ಸೇರಿಸ್ತಾರೆ. ಯಾಕೆಂದ್ರೆ ಆ ಸೀರಿಯಲ್ನಲ್ಲಿ ಆ ಪದನ ಬಳಸುವಂತ ಅವಶ್ಯಕತೆನೇ ಇರಲಿಲ್ಲ ಆ ಸಂದರ್ಭ. ಬಟ್ ಆದ್ರೂ ಆ ಪದನ ಅವ್ರು ಬಳಸಿದ್ದಾರೆ ಅಂತಂದ್ರೆ ಉದ್ದೇಶಪೂರ್ವಕವಾಗಿ ಬಳಸಿದ್ದಾರೆ ಅಂತ ನಾವು ಅದನ್ನ ಖಂಡಿಸ್ತಾ ಇದೀವಿ. ಯಾಕೆಂದ್ರೆ ಆ ಒಂದು ಗಂಡ ಹೆಂಡತಿ ಸಂಭಾಷಣೆ ಮಾಡುವಂತ ಸಂದರ್ಭದಲ್ಲಿ ಆ ಪದಗಳನ್ನ ಬಳಸುವಂತ ಒಂದು ಸನ್ನಿವೇಶ ಆಗ್ಲಿ ಅಥವಾ ಒಂದು ಇದಾಗ್ಲಿ ಇರ್ಲಿಲ್ಲ. ಬಟ್ ಆದ್ರೆ ಇದನ್ನ ನಾವು ಅವರು ಪ್ರೊಡ್ಯೂಸರ್ ಆಗಿರ್ಬೋದು ಅಥವಾ ನಿರ್ದೇಶಕರಾಗಿರ್ಬೋದು, ಯಾರೇ ಆಗಿರ್ಬೋದು, ಅದನ್ನ ಉದ್ದೇಶಪೂರ್ವಕವಾಗಿ ಆ ಪದನ ಬಳಸಿದ್ದಾರೆ ಅಂತದ್ದು ನಮ್ಮ ಎಲ್ಲ ವಿಶ್ವಕರ್ಮ ಜನಾಂಗದವರಿಗೆ ಅನುಮಾನ ಇದೆ. ಹಾಗಾಗಿ ಅವರು ಕೇವಲ ವಾಟ್ಸಪ್ಗಳಾಗ್ಲಿ ಅಥವಾ ಫೇಸ್ಬುಕ್ಗಳಾಗ್ಲಿ ಅವರು ಕ್ಷಮೆ ಕೇಳ್ಬಿಟ್ರೆ ನಮಗೆ ಅದು ಪ್ರಯೋಜನ ಬರಲ್ಲ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದೀವಿ. ಈ ಒಂದು ಇದನ್ನ ಈ ಸಂಭಾಷಣೆಗಳನ್ನ ದಯಮಾಡಿ ಮುಂದಿನ ದಿನಗಳಲ್ಲಾದರೂ ಎಚ್ಚರಿಕೆ ವಹಿಸಿಕೊಂಡು ಸಂಭಾಷಣೆಗಳನ್ನ ಮಾಡಬೇಕು. ಒಂದು, ಅವರು ಪತ್ರಿಕೆ ಮಾಧ್ಯಮ, ಪತ್ರಿಕೋದ್ಯಮದ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಇದಕ್ಕೆ ಸ್ಪಷ್ಟೀಕರಣವನ್ನು ಕೊಡಬೇಕು. ಇವರು ಮಾಧ್ಯಮಗಳ ಮುಖಾಂತರ ಸ್ಪಷ್ಟೀಕರಣ ಕೊಡೋ ತನಕ ಯಾವುದೇ ಕಾರಣಕ್ಕೂ ಈ ಒಂದು ಹೋರಾಟವನ್ನು ನಾವು ನಿಲ್ಲಿಸೋದಿಲ್ಲ.
4 7 0
ಯಾಕಂದ್ರೆ ಇದು ಸಾಮಾನ್ಯವಾದ ಪದ ಏನಲ್ಲ.
313
ಹಾಗಾಗಿ ಇದನ್ನು ನಾವು ಅವರು ಪತ್ರಿಕೋದ್ಯಮದಲ್ಲಿ ಮತ್ತೆ ಮಾಧ್ಯಮಗಳ ಮುಖಾಂತರ ಅವರು ಕ್ಷಮೆ ಯಾಚನೆ ಮಾಡಬೇಕು.
3 313 470 313.
ಇದು ನಮ್ಮ ಒಂದು.
ಎಲ್ಲ ಅವ್ರ ಜಾತಿ ನಿಂದ.
ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಮೋಹನ್ ಕುಮಾರ್, ರೇವಣ್ಣ, ಸುರೇಶ್ ಬಾಬು, ವಿಶ್ವನಾಥ್, ಪರಮೇಶಾಚಾರಿ, ರೂಪೇಶಾಚಾರ್, ಸಂಗಾಪುರ ಸ್ವಾಮಿ ಮತ್ತಿತರರು ಉಪಸ್ಥಿತರಿದ್ದರು. Bhavana Tv ಗಾಗಿ ಡಾಕ್ಟರ್ K R Neelkanth, Krishnarajpet, Mandya.